ಫಿಲಮ್ ಹೇಗಿದೆ?
ಅವರು ಚೆನ್ನಾಗಿ ಮಾಡಿದ್ದಾರೆ, ಅದರಿಂದ ಚೆನ್ನಾಗಿ ಇಷ್ಟ ಆಯ್ತು.
Thank you.
Acting ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಸ್ಟೋರಿ ಎಲ್ಲ ಸೂಪರ್ ಆಗಿದೆ. ಬಂದು ನೋಡ್ಬೋದು ಎಲ್ಲರೂ. ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ನ್ಯೂ ಹೀರೋ ಅನ್ಕೊಂತೀನಿ ಇವರು, ಸೂಪರ್ ಆಗಿ ಮಾಡಿದ್ದಾರೆ.
ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಸಮೇತ ಬಂದು ನೋಡಿ, ಸೂಪರ್ ಆಗಿದೆ.
ಸೂಪರ್ ಚೆನ್ನಾಗಿದೆ, ಎಲ್ಲ ಬಂದು ನೋಡ್ಬೋದು, ಎಲ್ಲ ಫ್ಯಾಮಿಲಿ ನೋಡಿ.
ತುಂಬ ತುಂಬ ಚೆನ್ನಾಗಿ ಬಂದಿದೆ. ಕನ್ನಡ ಪಿಕ್ಚರ್ನ ನೋಡಿ ಆರ್ I sir. Movie ತುಂಬ ಚೆನ್ನಾಗಿದೆ ಸರ್, ಮೂವಿ ತುಂಬ ಚೆನ್ನಾಗಿದೆ. ನಿಮ್ಮ ಮಾಧ್ಯಮ ಮುಖಾಂತರ ಸ್ವಲ್ಪ ಪ್ರಚಾರ ಆಗಲಿ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ. ಮೂವಿಲಿ ಲವ್ ಸ್ಟೋರಿ ತುಂಬ ಇಷ್ಟ ಆಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಆಮೇಲೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಮೂಡ್ ಬಂದಿದೆ, ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
Thank you.
Madam, love matter ಏನು ಇಷ್ಟ ಆಯ್ತು?
ಸರ್, ಅದು ಒಂದು ಲವ್ ಸ್ಟೋರಿ ಅವ್ರದ್ದೇನಿದೆ ಅದು ತುಂಬಾ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲ ಕಥೆನೂ ತುಂಬ ಚೆನ್ನಾಗಿದೆ. ಹೀರೋ ಸರ್ ಅಂತೂ ತುಂಬ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದೇ ನಮಗೆ ತುಂಬ ಇಷ್ಟ ಆಯಿತು. ಮೂವಿ ಕತೆ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಮೂವಿ ನೋಡಿ, ತುಂಬ ಚೆನ್ನಾಗಿ ಬೆಳೆಸಿ. ಓ ಅವ್ರದ್ದೊಂದು ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರು ಅವಾಗಿಂದ ಸೂಪರಾಗಿ ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಇದರಲ್ಲೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ಲೀಸ್ ಎಲ್ಲರೂ ಬಂದು ಕನ್ನಡ ಮೂವಿನ ನೋಡಿ, ಇದೇ ಥರ ಬೆಳೆಸಿ. Thank you.
Movie ಅಂದರೆ ತಾಳ್ಮೆ ಅನ್ನೋದನ್ನ ಏನನ್ನೋದನ್ನ ಪ್ರೀತಿ ಮಾಡೋ ಪ್ರತಿಯೊಬ್ಬರು ನೋಡಿ ಬಂದು ಮೂವಿ ಕಲ್ತ್ಕೊಬೇಕಾಗತ್ತೆ. ಅಂದರೆ ಒಬ್ಬ ಹುಡುಗ ಲವ್ಗೋಸ್ಕರ ಎಷ್ಟು ತಾಳ್ಮೆಯಿಂದ ಕಾದು ಕೊನೆ ತನಕ ಹೆಂಗೆ ಉಳಿಸ್ಕೊಂಡು ಹೋಗ್ತಾನೆ ಈ ಪ್ರೀತಿ ಅನ್ನೋದು ರಿವ್ಯೂ ಚೆನ್ನಾಗಿದೆ. ಬಂದು ಎಲ್ಲ ಪ್ರತಿಯೊಬ್ಬರು ಬಂದು ನೋಡ್ಕೊಂಡು ಹೋಗೋ ಥರ.
ಎಲ್ಲಕ್ಕಿಂತ ಫಸ್ಟ್ ಇಷ್ಟ ಆಗಿದ್ದು ನನಗಂತೂ ಹೀರೋ. ಹೀರೋ ಅಂತೂ ಒಳ್ಳೆ ಸ್ಮಾರ್ಟ್ ಆಗಿದ್ದಾರೆ, ಒಳ್ಳೆ handsome, very talented, style amazing, stylish ಮನುಷ್ಯ. I think Ananth Nag ಥರ ಸ್ವಲ್ಪ ರಿಸೆಂಬ್ಲೆನ್ಸ್ ಅನಿಸ್ತಾರೆ ನನಗೆ. So that was one good thing. But acting excellent. ಎಲ್ಲೂ ಅವ್ರ ಆ್ಯಕ್ಟಿಂಗ್ ನಮಗೇನು ಬೇಜಾರಾಗೋ ಥರ ಇರಲಿಲ್ಲ. ಹೀರೋಯಿನ್ನು ಅಷ್ಟೇ, ಇಬ್ಬರು ಹೀರೋಯಿನ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸ್ಟೋರಿನೂ ಚೆನ್ನಾಗಿದೆ. There is a message in the movie. So ಖಂಡಿತ ಎಲ್ಲರೂ ಮೂವಿ ನೋಡಿ. Movie is very nice.
Sonal madam starting ಟೈಮಲ್ಲಿ ಮಾಡಿದಂಥ ಫಿಲಿಂ ಮೇಡಮ್ ಇದು.
ಆ?
ಸೋನಲ್ ಮೇಡಮ್.
ಹೌದು ಹೌದು, ಸೋನಲ್ ಅವರು ಅವ್ರದ್ದು ಫಸ್ಟ್ ಮೂವಿ ಆ್ಯಕ್ಚುಲಿ ಅನ್ಸುತ್ತಲ್ವಾ? ಸೊ ತುಂಬ ಬಬ್ಲಿಯಾಗಿ ಮಾಡಿದ್ದಾರೆ. ವೆರಿ ನೈಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಕಾಸ್ಟ್ಯೂಮ್ಸ್ ಆಗಲಿ, ಅವ್ರ ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ, ಹಾಡುಗಳಂತೂ ಅತ್ಯದ್ಭುತವಾಗಿದೆ. ಒಂದಕ್ಕೊಂದು ರೊಮ್ಯಾಂಟ್ ರೊಮ್ಯಾನ್ಸ್ಟಿಕ್ ಮೂವಿ, ಬೆಸ್ಟ್ ಮೂವಿ. ಪ್ರೀತಿ ಪ್ರೀತಿಸೋರಿಗೆ, ಮನಸ್ಸಿರೋರಿಗೆ ಮಾತ್ರ ಖಂಡಿತ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. Outcome was very good. ಎಲ್ಲ ಹಾಡುಗಳು ಅಲ್ಟಿಮೇಟ್ ಆಗಿದೆ. ಆ್ಯಂಡ್ ಅಬ್ಬಬ್ಬ ಹಾಡಂತೂ ನಿಮ್ಮಂಥ ಜನ್ರೇಷನ್, ಚಿಕ್ಕ ಜನ್ರೇಷನ್ ಅಂದರೆ ಕಮಿಂಗ್ ಜನ್ರೇಷನ್ಸ್ಗೆ ವೆರಿ ವೆರಿ ಅಪೀಲಿಂಗ್ ಸಾಂಗ್ ಅದು. All other songs are also very good. A musical love story, very very heart touching. Thank you.
ಚೆನ್ನಾಗಿತ್ತು.
ಸ್ಪೆಷಲ್ ಆಗಿ ಏನು ಇಷ್ಟ ಆಯ್ತು?
ನನಗೆ ಗೊತ್ತಿಲ್ಲ.
ಹೀರೋ ಇಷ್ಟ ಆದ್ರ ಅಥವಾ ಬೇರೆ ಹೀರೋಯಿನ್ ಇಷ್ಟ ಆದ್ರ?
ಗೊತ್ತಿಲ್ಲ.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು ಫಿಲಮ್ ನೀವು ನೋಡಿದ್ರೆ?
ನನ್ನ ಮಾವಂದು.
ಹೀರೋ.
ಆಕ್ಟಿಂಗ್ ಸೂಪರ್ ಆಗಿದೆ.
ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. I mean ಇದೊಂಥರ ಪ್ರೀತಿನ ಡಿಫ್ರೆಂಟ್ ಆಯಾಮದಲ್ಲಿ ತೋರಿಸಿದ್ದಾರೆ. I mean normal typical ಆಗಿ ತೋರಿಸಿದಾರೆ ಒಂದು ನರೇಷನ್, ಎಂಡ್ ಎಂಡ್ ನರೇಷನ್ ಅದೆಲ್ಲ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಚೆನ್ನಾಗಿದೆ. ಆ, ಹೊಸಬರದು ಅಂತ ಅನಿಸ್ತಾ ಇಲ್ಲ movie. So I think after Mungaru Male ನಾನು ನೋಡ್ತಿರೋದಂದರೆ this a next movie. I think I can relate to that feeling. So it's a very good movie. Oh hundred percent ನೋಡ್ಬೋದು. ಏನೋ ಅಂತ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ ಮೂವಿ. ಹೊಸಬ್ರದು ಅಂತ ಅನ್ಸಲ್ಲ, ಅದೇ ಹೇಳ್ತಾ ಇದ್ದೀನಲ್ಲ, ಸೂಪರ್ ಆಗಿದೆ ಮೂವಿ. ಮಸ್ಟ್ ವಾಚ್ ಮೂವಿ ಅಂತ ಹೇಳ್ಬೋದು.
ಮೂವಿ ತುಂಬ ಚೆನ್ನಾಗಿದೆ. ಯಾರು ಪ್ರೀತಿ ಅಂದ ತಕ್ಷಣ ಒಂದು ಬೇರೆ ಅರ್ಥ ಮಾಡ್ಕೊಂಡಿರ್ತಾರೆ. ಪ್ರೀತಿ ಅಂದರೆ ಬೇರೆ ಬೇರೆ ಮೀನಿಂಗ್ ಇದೆ ಅನ್ನೋದನ್ನ ಮೂವಿಲಿ ತೋರಿಸ್ಕೊಟ್ಟಿದ್ದಾರೆ. ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇವಾಗಿನ ಕಾಲದಲ್ಲಿ ಎಲ್ಲ ಸಾಂಗ್ಸ್ ಅಂದರೆ ಒಂದೆರಡು ಮೂರು ಡೇ ಟು ಡೇ ಲೈಫಲ್ಲಿ ಆ ಒಂದು ವರ್ಡ್ಸಲ್ಲಿ ಮಾಡಿಬಿಟ್ಟು ಸಾಂಗ್ಸ್ ಮಾಡ್ತಾರೆ. ಬಟ್ ಇವಾಗ ಆಫ್ಟರ್ ಲಾಂಗ್ ಟೈಮ್ ಒಳ್ಳೆ ಸಾಂಗ್ಸ್ ಬಿಟ್ಟಿದ್ದಾರೆ. ದಯವಿಟ್ಟು ಸಾಂಗ್ಸ್ನ ಕೇಳಿ, ಬಂದು ಬಂದು ಮೂವಿ ನೋಡಿ, ತುಂಬ ಚೆನ್ನಾಗಿದೆ.
ಸರ್, ಮೂವಿ ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಸಾಂಗ್ಸು ಚೆನ್ನಾಗಿದೆ, ಆ್ಯಕ್ಟಿಂಗು ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. Thank you. ಬಂದು ಎಲ್ಲರೂ ನೋಡೋಕ್ಕೆ.
ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ. ಟ್ರೂ ಲವ್ ಅಲ್ಲ, ಲವ್ ಅನ್ನ ಅಂದರೆ ಏನು ಅಂತ they have defined. Real love ಅಂದರೆ ಏನು ಅಂತ they have defined. So youth ನೋಡ್ಬೋದು, ಫ್ಯಾಮ್ಲಿನೂ ನೋಡ್ಬೋದು. ವೆರಿ ಡಿಸೆಂಟ್ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. Thank you.
ಹೊಸ ಹೊಸ ಕಲಾವಿದರನ್ನ ಸಪೋರ್ಟ್ ಮಾಡಿ ಅಷ್ಟೇ.
ಎಕ್ಸ್ಪೀರಿಯನ್ಸ್ ಹೇಗಿದೆ?
ಚೆನ್ನಾಗಿತ್ತು ಮೂವಿ. ನಿಜವಾದ ಲವ್ನ ಹುಡ್ಕೊಂಡು ಹೋಗೋದೇ ಒಂದು ಸ್ಟೋರಿಯಾಗಿ ಮಾಡಿದರೆ ಚೆನ್ನಾಗಿದೆ. Thank you.
Different ಆಗಿದೆ. ಸೊ ಇದನ್ನೆಲ್ಲರೂ ನೋಡಿ ಅಂತ ನಾವು ಹೇಳ್ತೀವಿ. ಚೆನ್ನಾಗಿದೆ.
ಯಾವ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು ನಿಮಗೆ?
ನನಗೆ ವಿರಾಟ್ ಕ್ಯಾರೆಕ್ಟರ್ ಇಷ್ಟ ಆಯಿತು, ತುಂಬ ಇಷ್ಟ. ತುಂಬ
ನೋಡಿ, ತುಂಬ ಚೆನ್ನಾಗಿದೆ ಫಿಲಮ್ಮು. Thank you.
ತುಂಬ ಚೆನ್ನಾಗಿದೆ ಸಿನಿಮಾ. ಒಂದು ಪ್ರಾಮಿಸಿಂಗ್ ಹೀರೋ ಸಿಕ್ಕಿದ್ರು ಚಂದನವನಕ್ಕೆ ಅಂತ ಹೇಳ್ಬೋದು. ಆಮೇಲೆ ಡೈರೆಕ್ಟ್ರು ತುಂಬ ಸೆನ್ಸಿಬಲ್ ಆಗಿ ಕನ್ವೆ ಮಾಡಿದ್ದಾರೆ. ಯಾಕಂದರೆ ಇದರಲ್ಲಿ ತುಂಬ ಎರಡು ಥರದ ಲವ್ಗಳಿದೆ. ಆಮೇಲೆ ಅವ್ರು ಹೆಂಗೆ ಜಸ್ಟಿಫೈ ಮಾಡ್ತಾರೆ ಕ್ಲೈಮ್ಯಾಕ್ಸಲ್ಲಿ, ಕೊನೆ ಒಂದು ಮೂವತ್ತು ನಿಮಿಷ ತುಂಬ ಚೆನ್ನಾಗಿದೆ. ಒಂದು ನೈಂಟೀಸ್ ಲವ್ ಮತ್ತು ಈಗಿನ ಜೆನೆಕ್ಸ್ ಲವ್ದು ಬ್ಲೆಂಡ್ ಇದೆ. ಆ, ಇವಾಗಿನ ಆ ಥರಗಳು, ಆಗಿನ ಸಹನೆಗಳು ಹೆಂಗಿತ್ತು, ಎಲ್ಲವೂ ಚೆನ್ನಾಗಿ ಕನ್ವೆ ಮಾಡಿದ್ದಾರೆ, ಬ್ಲೆಂಡ್ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಎಲ್ಲರೂ ಬಂದು ನೋಡೋಕೆ ಹೇಳ್ತೀನಿ.